ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಆಹಾರ, ಆರೋಗ್ಯ, ಶಿಕ್ಷಣ ಉಳಿಸಲೇಬೇಕು. 3ರಿಂದ 6 ವರ್ಷ ಮಕ್ಕಳನ್ನು ಅಂಗನವಾಡಿಯಲ್ಲಿ ಶಿಕ್ಷಣ ನೀಡಲೇಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಶಾಲಾ ಶಿಕ್ಷಣ ನೀಡಲೇಬೇಕು. 31,000 ರೂಪಾಯಿ ಕನಿಷ್ಠ ವೇತನ ನೀಡಲೇಬೇಕು. ಗ್ರಾಜ್ಯುಟಿ ನೀಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ಅಂಗನವಾಡಿ ನೌಕರರ ಹೋರಾಟ ಇವತ್ತು ಸಂಸತ್ ಸದಸ್ಯರ ಮನೆ ಆಫೀಸ್ ಮುಂದೆ ನಡೀತಾ ಇದೆ. ಆ ಕಚೇರಿ ಮುಂದೆ ನಡೆಯೋದಕ್ಕೆ ಹಲವಾರು ಬೇಡಿಕೆಗಳು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಆ ಬೇಡಿಕೆಯಲ್ಲಿ ಮುಖ್ಯ ಪಾತ್ರವೇನೆಂದರೆ ನಮಗೆ ಎಡಗಂಟು ಅನ್ನೋದು ಕೊಟ್ಟಿಲ್ಲ, ನಿವೃತ್ತಿ ವೇತನ ಕೊಟ್ಟಿಲ್ಲ, ಮತ್ತು 3ರಿಂದ 6 ವರ್ಷ ಮಕ್ಕಳನ್ನು ಕೂಸಿನ ಮನೆ ಅಂತ ತೆಗಿತಾ ಇದ್ದಾರೆ. ಆ ಕೂಸಿನ ಮನೆ ತೆಗಿಬಾರ್ದಂತ ನಾವು ಇಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೇಳ್ಕೊಂಡಿದ್ದೀವಿ. ಆದರೆ ಮನವಿ ಪತ್ರನ ಕೊಟ್ಟಿದ್ದೀವಿ. ಆದರೆ ನಮ್ಮ ಸಂಸತ್ ಸದಸ್ಯರು ನಮ್ಮ ಪಾರ್ಲಿಮೆಂಟಲ್ಲಿ ಅದನ್ನು ಚರ್ಚೆ ಮಾಡಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. 4000 ಕೂಸಿನ ಮನೆ ತೆಗೆದರೆ ಅಂಗನವಾಡಿಗಳಿಗೆ ಮುಂದಿನ ಅದಲ್ಲಿ ಎಫೆಕ್ಟ್ ಆಗುತ್ತೆ. ನಮ್ಮ ಅಂಗನವಾಡಿಗಳ ಕೇಂದ್ರ ಮುಚ್ಚುವ ಒಂದು ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಕೂಸಿನ ಮನೆ ತೆರೀಬಾರ್ದು ಅಂತ LKG UKGಯನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. 10 ವರ್ಷ ಆದವ್ರಿಗೆ ಸೂಪರ್ವೈಸರ್ ಕೆಲಸ ಕೊಡಬೇಕಂತ ಈಗಾಗಲೇ ಒತ್ತಾಯ ಮಾಡಿದ್ದೀವಿ. ಕನಿಷ್ಠ ವೇತನ ಕೊಡಬೇಕು ಅಂತ ಸರ್ಕಾರನ ಕೇಳ್ತಾ ಇದ್ದೀವಿ. ಕನಿಷ್ಠ ವೇತನ ಕೊಟ್ಟು ಇಲ್ಲ, ಮತ್ತು ಗೌರವಧನ ಕೊಡ್ತಾನೂ ಇಲ್ಲ, ಮತ್ತು ಮುಂಗಡವಾಗಿ ಹಣ ಹಾಕಬೇಕು ಅಂತಂದ್ಬಿಟ್ಟು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಕೋಲಾರದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಆಗಿದೆ, ಎಲ್ಲ ತಾಲೂಕುಗಳಲ್ಲಾಗಿದೆ. ನಮಗೆ 4 ತಿಂಗಳಿಂದ ಗೌರವಧನವನ್ನು ಕೊಟ್ಟಿಲ್ಲ. ಆ ಗೌರವಧನ ಕೊಡ್ದಿದ್ದಕ್ಕೆ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಈ ಹೋರಾಟದಲ್ಲಿ ಬೆಳಗಿಂದನೂ ಹೋರಾಟ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆವರೆಗೂ ಹೋರಾಟ ಮುಂದುವರಿಸಬೇಕು ಅಂತ ಆಗ್ರಹಿಸುತ್ತಾ ಸರ್ಕಾರದಲ್ಲಿ ನಮ್ಮ ಮನವಿಯನ್ನು ಹೇಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತು ಮೊಟ್ಟೆ, ತರಕಾರಿ ಬಗ್ಗೆನೂ ವಿಷಯ ತಿಳಿಸ್ತಾ ಇದ್ದೀವಿ. ಯಾವುದೂ ಕೊಡ್ತಾ ಇಲ್ಲ, ಮುಂಗಡವಾಗಿ ಹಣ, ಗ್ರಾಜ್ಯುಟಿ ಕೊಡ್ತಾ ಇಲ್ಲ. ಮತ್ತು ಆ ಥರ ಅದರಿಂದ ನಮಗೆ ಈ ಹೋರಾಟ ಮುಂದುವರಿಸಬೇಕಾಗಿ ಎಲ್ಲರನ್ನೂ ಅಂಗನವಾಡಿ ಕಾರ್ಯಕರ್ತನ ಕೇಳ್ಕೊಂತ ಈ ಹೋರಾಟ ಮುಂದುವರಿಸ್ತಾ ಇದ್ದೀವಿ.